ಹಾಯ್, ಹಲೋ, ನಮಸ್ಕಾರ, welcome to my channel. ನಾನು ನಿಮ್ಮ RC Kannadiga. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬಂದರೆ, ಕಲರ್ಸ್ ಕನ್ನಡದವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಯಾವುದಪ್ಪ ಅಂದರೆ ಅದು ಎಲ್ಲರೂ ತುಂಬ ವೆಯ್ಟ್ ಮಾಡ್ತಿದ್ರು. ಈ ಕಂಟೆಸ್ಟೆಂಟ್ಗೆ ಎಷ್ಟು ಎಲ್ಲರೂ ವೆಯ್ಟ್ ಮಾಡ್ತಿದ್ರು, ಯಾರು ಬರ್ಬೋದು ಅಂತ. ಅದೇ ರೀತಿ ಮನೆ ಈ ಈ ಸಲ ಹೇಗಿರ್ಬೋದು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಅದೇ ಅರಮನೆ ಹೇಗಿದೆ ಅಂತ, BIGGBOSS ಅರಮನೆ ಹೇಗಿದೆ ಅಂತ ಮೊದಲು ವಿಡಿಯೋ ನೋಡ್ಕೊಂಡು ಬರೋಣ, ಆಮೇಲೆ ಮಾತಾಡೋಣ.
ನಮ್ಮ ರಿಚ್ ಆಗಿರೋ ಕರ್ನಾಟಕ ಒಂದೇ ಜಾಗದಲ್ಲಿ ಸ್ಕೆಚ್ ಮಾಡಿದ್ರೆ ನೋಡಕ್ ಹೇಗಿರುತ್ತೆ ಅಂತ ನೀವೇನಾರ ನೋಡ್ಬೇಕು ಅಂದ್ರೆ ಹೀಗಿರುತ್ತೆ. ಒಂದು ಅರಮನೆನ ಉಳಿಸ್ಕೊಳ್ಳೋದಕ್ಕೆ ಎಷ್ಟೋ ಯುದ್ಧಗಳು ನಡೆದೋಗಿದೆ. ಈ ಅರಮನೆಯಲ್ಲಿ ತಮ್ಮನ್ ತಾವು ಉಳಿಸ್ಕೊಳ್ಳೋದಕ್ಕೆ ಬಹಳ ಯುದ್ಧಗಳು ನಡೆಯೋಗಿದೆ. ನಮ್ಮ ನಾಡಿಗೆ ದಸರಾ ಹಬ್ಬ ಶುರು ಆಗಿ ಒಂದು ವಾರ ಆಯ್ತು. ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಅಸ್ಲಿ ಹಬ್ಬ ಇವಾಗ ಶುರು.
ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ನಾಳೆ ಸಂಜೆ ಆರು ಗಂಟೆಗೆ.
ಐಸ್ ಮೊದಲನೇದಾಗಿ ನೀವು ಅರಮನೆ ನೋಡ್ಬೋದು, ಬಿಗ್ ಬಾಸ್ ಅದು ಸುದೀಪ್ ಸರ್ ಬ್ಯಾಕ್ಗ್ರೌಂಡು, ಕಾಸ್ಟ್ಯೂಮ್ ಅವ್ರದ್ದು ಸ್ಟೈಲು, ಅದರಿಂದ ಅರಮನೆ ಹೇಳ್ತೀವಲ್ಲ, ಅರಮನೆ ಮುಂದೆ ರಾಜ ಇದ್ದಂಗೆ ಫೀಲ್ ಕೊಡ್ತಿದೆ. A to Z Mysuru palace ಹೇಗಿರುತ್ತೆ ಅಂದ್ಕೊಂಡಿದ್ವಿ, ಅದೇ ಮಾಡೆಲಲ್ಲಿ ಮಾಡಿದ್ದಾರೆ. ಅದಂತೂ ತುಂಬ ಚೆನ್ನಾಗಿದೆ. ಇನ್ನು ನೆಕ್ಸ್ಟು ಬಂದರೆ ಒಂದು ಪ್ರೋಮೋದಲ್ಲಿ ಕೊಟ್ಟಿದ್ದಾರೆ ಒಂದು ಕಣ್ಣು, ಅದ್ರ ಮೇಲೆ ಟೈಮಿಂಗ್ಸ್ ಏನಂತ ಕೊಟ್ಟಿದ್ದಾರೆ ಇಲ್ಲಿ. ನಾಳೆ ಸಂಜೆ ಆರು ಗಂಟೆಗೆ ಅಂತ ಕೊಟ್ಟಿದ್ದಾರೆ ಟೈಮಿಂಗ್ಸು. ನೆಕ್ಸ್ಟು ಬಂದರೆ ನೀವು ನೋಡ್ತಿರ್ಬೋದು ಸ್ಕ್ರೀನ್ ಮೇಲೆ ಏನು ಡ ಹಾಲ್ ತೋರಿಸಿದ್ದಾರೆ, ಟಿ ವಿ ಇರೋ ಜಾಗ ಎಲ್ಲ ಏನು ಕೂತ್ಕೋತಾರೆ ಸುದೀಪ್ ಸರ್ ಬಂದಾಗ ವಾರ. ಅದಂತೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು, ತುಂಬ ದೊಡ್ಡದಾಗೇ ಇದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ನೋಡಿ, ಇದು ನಮ್ಮ ಕನ್ನಡದ ಸಂಸ್ಕೃತಿ ಒಂದು ತೋರಿಸಿದ್ದಾರೆ ಇದರಲ್ಲಿ. ಕಣ್ಣು ಬಾಗ್ಲಲ್ಲಿ ನಿಂತ್ಕೊಂಡು ನಮ್ಮದು ಸಂಸ್ಕೃತಿ ತೋರಿಸಿದ್ದಾರೆ. ಪ್ರತಿಯೊಂದು ಹೇಳ್ಬೇಕಂದ್ರೆ ನಮ್ಮ ಕರ್ನಾಟಕದ ಯಾವುದೇ ಪ್ರತಿಬಿಂಬಿಸೋ ಎಲ್ಲ ಚಿತ್ರಗಳು ಒಂದು ಸಾಂಸ್ಕೃತಿಕವಾಗಿ ಯಾವ ಯಾವ ಥರ ಮಾಡ್ಬೋದು ಕರ್ನಾ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಆ ಥರ ಎಲ್ಲ ಡಿಸೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಒಂದು ಅರಮನೆ ರೀತಿಯಲ್ಲಿ ಕಟ್ಟಿದ್ದಾರೆ. ಅದು ಇಡೀ ಕರ್ನಾಟಕದ ಬೇರೆ ಬೇರೆ ಭಾಗಗಳದ್ದು ಕಲ್ಚರ್ನ ಒಂದು ಫ್ರೇಮಲ್ಲಿ ಬರೋ ಥರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ಹುಲಿದಿದೆ ನೋಡಿ, ಅದಂತೂ ತುಂಬ ಚೆನ್ನಾಗಿದೆ. ಜಂಬ, ಊಸರವಳ್ಳಿ, ದಂಡಪಿಂಡ ಅಂತ ಕೆಲವೊಂದು ವರ್ಡ್ಗಳು ಹಾಕಿದ್ದಾರೆ, ಅದಂತೂ ಇನ್ನೂ ತುಂಬ ಚೆನ್ನಾಗಿದೆ ಎಲ್ಲದಕ್ಕಿಂತ. ಇದು ಈ ಸಲ ಅಂತೂ ಕನ್ನಡಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಟ್ಟವರು ಅಂದರೆ ಈ ಅರಮನೆ ಪ್ರೋಮೋದಲ್ಲೇ ಗೊತ್ತಾಗುತ್ತೆ, ಅಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅರಮನೆ ಹೇಗಿರಬೇಕಾದ್ರೆ ಇನ್ನು ಈ ಸಲದ ಬಿಗ್ ಬಾಸ್ ಹೇಗಿರ್ಬೋದು ನೀವೇ ಅಂದಾಜು ಮಾಡಿ. ಈ ಸಲ ಅಂತೂ ಹೇಳ್ತೀವಲ್ಲ, ನಾವು ಹೆಚ್ಚು ಎಕ್ಸ್ಪೆಕ್ಟೇಷನ್ ಇಟ್ಕೋಬೋದು. ಈ ಸಲ ಅಂತೂ ಬಿಗ್ ಬಾಸ್ ತುಂಬ ಚೆನ್ನಾಗಿರುತ್ತೆ, ನೋಡೋಣ. ತುಂಬ ಚೆನ್ನಾಗಿದೆ ಅರಮನೆ ಅಂತೂ, ಮನೆ ಅಂತೂ ಸಖತ್ ಕಟ್ಟಿದ್ದಾರೆ. ನೋಡೋಣ ಹೇಗೆ ಬರುತ್ತೆ. ನಾಳೆ ಅಂತೂ ಗ್ರ್ಯಾಂಡ್ ಓಪನಿಂಗು, ನೋಡೋಣ ಯಾ ಯಾರ್ಯಾರು ಬರ್ತಾರೆ ಅಂತ. ಅರಮನೆ ಅಂತೂ ಬಿಗ್ ಬಾಸ್ ಅರಮನೆ ಅಂತೂ ತುಂಬ ಚೆನ್ನಾಗಿದೆ ಈ ಸಲ ಅಂತೂ. ಸುದೀಪ್ ಸರ್ ಕಂಡೀಷನ್ಗಳಿಗೆ ಒಪ್ಪಿಗೆ ಕೊಟ್ಟಿದ್ದಾರೆ ಚಾನಲ್ ಅವರು. ಎಲ್ಲ ರೀತಿ ಕಾಣಿಸುತ್ತೆ ನಮ್ಮ ಕನ್ನಡದ ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತ. ನೋಡೋಣ ಮುಂದಿನ ದಿನಗಳಲ್ಲಿ ಹೇಗಿರುತ್ತೆ ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.